ನಮಸ್ಕಾರ ವೀಕ್ಷಕರೇ. ಇರಲಾರ್ದೆ ಇರುವೆ ಬಿಟ್ಟುಕೊಂಡ್ರು ಅನ್ನೋ ಹಾಗೆ ಮೊದಲೇ ದೇಶ ವಿಭಜನೆ ಆರೋಪ ಹೊತ್ತಿರೋ ಕಾಂಗ್ರೆಸ್ ಈಗ ಮತ್ತೆ ಸಿಕ್ಕಿ ಹಾಕಿಕೊಂಡಿದೆ. ಕಾಂಗ್ರೆಸ್ನ ಹಿರಿಯ ನಾಯಕನೊಬ್ಬ ಕೊಟ್ಟ ಹೇಳಿಕೆ ನಾನಾ ರೀತಿಯ ಚರ್ಚೆಗೆ ನಾಂದಿ ಹಾಡಿದೆ. ಒಂದು ರಾಜ್ಯದ ಭಾವನೆಗೆ ಧಕ್ಕೆ ತಂದು ಆ ರಾಜ್ಯದ ಜನರು ಹಾಗೂ ವಿಪಕ್ಷಗಳ ಕೈಯಲ್ಲಿ ಛೀಮಾರಿ ಹಾಕಿಸಿಕೊಳ್ತಾ ಇದೆ. ಮಾಡಿದ ತಪ್ಪಿಗೆ ಆ ನಾಯಕ ಕ್ಷಮೆ ಕೇಳಿದ್ರು ಮನಸ್ಸಲ್ಲಿ ಏನಿತ್ತೋ ಅದೇ ಹೊರಬಂದಿದೆ ಅನ್ನೋ ರೀತಿ ಬಿಂಬಿತ ಆಗ್ತಾ ಇದೆ. ಇತಿಹಾಸದಲ್ಲಿ ನಡೆದ ಘಟನೆಗಳು, ಆಗಾಗ ಕೈ ನಾಯಕರ ಹೇಳಿಕೆಗಳು, ಈಗ ಈ ವಿವಾದಾತ್ಮಕ ಹೇಳಿಕೆ, ಇದೆಲ್ಲವೂ ಇನ್ನೊಂದು ರೀತಿ ಬಿಂಬಿತ ಆಗಿ ಜನರಿಗೆ ಆತಂಕವನ್ನ ತರಿಸ್ತಾ ಇದೆ. ಇನ್ನೊಂದೆಡೆ ದೆಹಲಿಯಲ್ಲಿ ಅಕ್ರಮ ವಲಸಿಗರ ದಾಂಧಲೆ ಹೆಚ್ಚಾಗಿದ್ದು ಡೆಮಾಲಿಷನ್ ಡ್ರೈವ್ಗೆ ಸಮಸ್ಯೆ ಮಾಡ್ತಾ ಇದ್ದಾರೆ. ಇತ್ತ ಆಮ್ ಆದ್ಮಿ ಪಾರ್ಟಿ ಪ್ರಧಾನಿ ಮೋದಿಗೆ ಧಮಕಿ ಹಾಕಿರೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದ್ಯಾಕೋ ಏನೋ ಕಾಂಗ್ರೆಸ್ಗೂ ಈ ವಿಭಜನೆ ಮನಸ್ಥಿತಿಗೂ ಅವಿನಾಭಾವ ಸಂಬಂಧ ಅನ್ಸುತ್ತೆ. ಎಲ್ಲರೂ ಸಮಾನರು ಅಂತ ದೊಡ್ಡ ಧ್ವನಿಯಲ್ಲಿ ಹೇಳೋದು ಅವರೇ, ಒಂದು ಧರ್ಮಕ್ಕೆ ಮಾತ್ರ ಆಫರ್ ಕೊಡ್ತೀವಿ, ಅವರಿಂದ ಕಿತ್ತು ಇವರಿಗೆ ಕೊಡ್ತೀವಿ ಅನ್ನೋದು ಅವರೇ, ಹಿಂದುಳಿದವರು ದಲಿತರು ಮುಂದೆ ಬರಬೇಕು ಅನ್ನೋದು ಅವರೇ, ಒಬಿಸಿ ಖಾತೆಯ ಮೀಸಲಾತಿಯನ್ನ ಸಂವಿಧಾನದ ವಿರುದ್ಧವಾಗಿ ಓಲೈಕೆ ಸಮುದಾಯಕ್ಕೆ ನೀಡೋದು ಕೂಡ ಅವರೇ. ಬಿಜೆಪಿ ಸಂವಿಧಾನವನ್ನ ಬದಲಿಸೋದಕ್ಕೆ ಹೊರಟಿದೆ, ನಾವು ಸಂವಿಧಾನದ ರಕ್ಷಕರು ಅನ್ನೋದು ಅವರೇ. ಎಮರ್ಜೆನ್ಸಿ ಸೇರಿ ಎಷ್ಟೋ ಸಂದರ್ಭದಲ್ಲಿ ಸಂವಿಧಾನವನ್ನ ಬದಲಿಸಿ ತಮಗೆ ಅನುಕೂಲ ಮಾಡಿಕೊಂಡಿದ್ದು ಅವರೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ವೋಟ್ ಕೇಳೋದು ಅವರೇ. ಅದೇ ಸಂವಿಧಾನ ಶಿಲ್ಪಿಗೆ ಅನ್ಯಾಯ ಮಾಡಿ ಅವರ ಸಮಾಧಿಗೂ ಜಾಗ ಕೊಡದ ಆರೋಪ ಹೊತ್ತಿರೋರು ಕೂಡ ಅದೇ ಕಾಂಗ್ರೆಸ್ ಪಕ್ಷ. ಇಷ್ಟಾದ್ರೂ ತನ್ನದೇ ವೋಟ್ ಬಳಗವನ್ನ ಹೊಂದಿ ಬಿಜೆಪಿಗೆ ಪ್ರಬಲ ಪೈಪೋಟಿ ಕೊಡ್ತಾ ಇರೋ ಕಾಂಗ್ರೆಸ್ ಕಡೆಯಿಂದ ಇನ್ನೊಂದು ವಿವಾದ ಸೃಷ್ಟಿಯಾಗಿದೆ. ಅಂದಹಾಗೆ ಈಗ ವಿವಾದ ಸೃಷ್ಟಿಸಿರೋದು ಕಾಂಗ್ರೆಸ್ ಹಿರಿಯ ನಾಯಕ Ajoy Kumar. ಪ್ರೆಸ್ ಮೀಟ್ ವೇಳೆ ಬಿಜೆಪಿ ವಿರುದ್ಧ ಮಾತನಾಡೋ ಸಂದರ್ಭದಲ್ಲಿ ಸಿಕ್ಕಿಂ ರಾಜ್ಯವನ್ನ ಬೇರೆ ದೇಶ ಅಂತ ಹೇಳಿದ್ದಾರೆ. ಮೋದಿ ಅಧಿಕಾರದಲ್ಲಿ ಇವತ್ತು ಭಾರತದ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ನಮ್ಮ ನೆರೆಯ ರಾಷ್ಟ್ರಗಳ ಜೊತೆಗಿನ ಸಂಬಂಧ ಸಂಪೂರ್ಣವಾಗಿ ಹಾಳಾಗಿದೆ. ಸಿಕ್ಕಿಂ, ಬಾಂಗ್ಲಾ, ನೇಪಾಳ, ಶ್ರೀಲಂಕಾ ಹೀಗೆ ಎಲ್ಲಾ ನೆರೆಯ ರಾಷ್ಟ್ರಗಳ ಜೊತೆಗಿನ ಸಂಬಂಧ ಹಾಳಾಗಿದೆ ಅಂತ ಹೇಳ್ತಾರೆ. ಈ ವಿಡಿಯೋ ವೈರಲ್ ಆಗಿದೆ ತಡ ಕಾಂಗ್ರೆಸ್ಗೆ ಕಂಟಕ ಶುರುವಾಗಿದೆ. ಸಿಕ್ಕಿಂ ಅದ್ಯಾವಾಗ ಬೇರೆ ದೇಶ ಆಯ್ತು ಅನ್ನೋ ಚರ್ಚೆ ಹುಟ್ಟಿದೆ. ಇಂಥ ತಪ್ಪುಗಳಿಗೆ ಸಹಜವಾಗಿಯೇ ಬಿಜೆಪಿ ಹಾಗೂ ವಿಪಕ್ಷಗಳು ಕಾಯ್ತಾ ಇರುತ್ತವೆ. ಇದರ ಬೆನ್ನಲ್ಲೇ ಬಿಜೆಪಿ ನಾಯಕರು ಅಜೋಯ್ ಕುಮಾರ್ ಹಾಗೂ ಕಾಂಗ್ರೆಸ್ಗೆ ಕ್ಲಾಸ್ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಬೋನಸ್ ಅನ್ನೋ ಹಾಗೆ ಸಿಕ್ಕಿಂ ಜನರು ಹಾಗೂ ಸಿಕ್ಕಿಂ ಪ್ರಾದೇಶಿಕ ಪಕ್ಷಗಳು ಕೂಡ ಕಿಡಿಕಾರಿವೆ. ಸಿಕ್ಕಿರೋ ಅವಕಾಶವನ್ನ ಸಮರ್ಪಕವಾಗಿ ಬಳಸಿಕೊಳ್ಳೋ ಸಲುವಾಗಿ ಬಿಜೆಪಿ ಕಾಂಗ್ರೆಸ್ ನಿಲುವನ್ನ ಜಿನ್ನಾಗೆ ಹೋಲಿಸಿದೆ. ಜಿನ್ನಾ ರೀತಿ ವಿಭಜನೆ ಮಾಡೋದು ಕರಗತ ಆಗಿದೆ ಅಂತ ಕಿಡಿಕಾರಿದೆ. ಭಾರತವನ್ನ ತುಕಡೆ ತುಕಡೆ ಮಾಡೋದೇ ಇವರ ಏಕೈಕ ಉದ್ದೇಶ ಅಂತ ಆಕ್ರೋಶವನ್ನ ಹೊರ ಹಾಕಿದೆ.
ಇತ್ತ ಸಿಕ್ಕಿಂನ ಬಿಜೆಪಿ ನಾಯಕರು ಕೂಡ ಅಜೋಯ್ ಕುಮಾರ್ ಹೇಳಿಕೆಯನ್ನ ಖಂಡಿಸಿ ಕ್ಷಮೆ ಯಾಚನೆಗೆ ಬೇಡಿಕೆ ಇಡ್ತಾರೆ. ಸಿಕ್ಕಿಂನ ಪ್ರಮುಖ ಪ್ರಾದೇಶಿಕ ಪಕ್ಷ ಆಗಿರೋ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಲೋಕಸಭಾ ಸದಸ್ಯ ಇಂದ್ರಾ ಹಂಗ್ ಕೂಡ ಅಜೋಯ್ ಹೇಳಿಕೆಯನ್ನ ಖಂಡಿಸಿದ್ದು, ಸ್ವಲ್ಪ ನಿಮ್ಮ ನಾಲಿಗೆಯನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಅಂತ ಎಚ್ಚರಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಪ್ರತಿಕ್ರಿಯಿಸಿರೋ ಅಜೋಯ್, ಇದು ಉದ್ದೇಶಪೂರ್ವಕ ಅಲ್ಲ, ಬಾಯಿ ತಪ್ಪಿನಿಂದ ಆಗಿರೋದು, ಈ ರೀತಿ ಆಗಬಾರದಿತ್ತು, ಕ್ಷಮೆ ಇರಲಿ ಅಂತ ಕ್ಷಮೆ ಕೋರಿದ್ದಾರೆ. ಅಂದಹಾಗೆ ವಾಸ್ತವದಲ್ಲಿ ಇದು ಬಾಯಿ ತಪ್ಪಿನಿಂದ ಆಗಿಲ್ಲ, ಉದ್ದೇಶಪೂರ್ವಕ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹ್ಯೂಮನ್ ಎರರ್ ಅನ್ನೋ ಹಾಗೆ ಮಿಸ್ ಆಗಿ ಹೇಳಿದ್ರು ಹೇಳಿರ್ಬೋದು, ಆದ್ರೆ ಇಂಥ ಮಿಸ್ಟೇಕ್ಗಳು ಇವರಿಂದ ಆಗಬಾರದು ಅನ್ನೋದು ಎಲ್ಲರ ಅಭಿಪ್ರಾಯ. ಒಂದು ಪ್ರೆಸ್ ಮೀಟ್ ಕರೆದು ಆಡಳಿತ ಪಕ್ಷವನ್ನ ಅಕ್ಕಪಕ್ಕದ ರಾಷ್ಟ್ರಗಳ ಜೊತೆಗಿನ ಸಂಬಂಧಕ್ಕೆ ಕಂಪೇರ್ ಮಾಡಿ ಬೈಯೋದಕ್ಕೆ ಬರ್ತಾರೆ ಅಂದಾಗ ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬರ್ಬೇಕಲ್ವಾ? ಭಾರತದ ಈಶಾನ್ಯ ರಾಜ್ಯಗಳಿಗೆ ಅದರದ್ದೇ ಆದ ಇತಿಹಾಸ ಇದೆ. ದೇಶದಲ್ಲಿ ಈಶಾನ್ಯ ರಾಜ್ಯಗಳ ಪಾಲು ಕೂಡ ಪ್ರಮುಖವಾಗಿದೆ. ಹೀಗೆ ಬೇಕಾಬಿಟ್ಟಿ ಬಂದು ಸಿಕ್ಕಿಮನ್ನ ಬೇರೆ ದೇಶ ಅಂತ ಹೇಳ್ತಾರೆ ಅಂದ್ರೆ ಏನರ್ಥ? ಇದು ಅವರು ಹೇಳೋ ಹಾಗೆ ಉದ್ದೇಶಪೂರ್ವಕ ಅಲ್ಲ ಅನ್ನೋದಾದ್ರೆ ಜ್ಞಾನದ ಕೊರತೆ ಇದೆ ಅಂತ ಆಯ್ತಲ್ಲ. ದೇಶದಲ್ಲಿ ಯಾವ್ಯಾವ ರಾಜ್ಯಗಳಿವೆ ಅನ್ನೋದೇ ಗೊತ್ತಿಲ್ಲ ಅಂದ್ರೆ ರಾಜಕೀಯಕ್ಕೆ ಬರೋದು ಯಾಕೆ? ಇಂಥ ಹೇಳಿಕೆ ಕೊಟ್ಟು ಜನರ ಕೆಂಗಣ್ಣಿಗೆ ಗುರಿಯಾಗೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಆದ್ರೆ ಅಜೋಯ್ ಹೇಳಿಕೆ ಕೇವಲ ಅವರಿಗೆ ಮುಕ್ತಾಯ ಆಗದೆ ಈ ಹಿಂದಿನ ಘಟನೆಗಳಿಗೆ ತಾಳೆ ಆಗ್ತಾ ಇದೆ. ಕೆಲವೇ ತಿಂಗಳುಗಳ ಹಿಂದೆ ಗಾಂಧಿ ಕುಟುಂಬದ ಆಪ್ತ, ರಾಹುಲ್ ಗಾಂಧಿಯ ರಾಜಕೀಯ ಗುರು ಸ್ಯಾಮ್ ಪಿತ್ರೋಡಾ ಭಾರತವನ್ನ ನಾಲ್ಕು ಭಾಗ ಮಾಡೋ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ರು. ಅದರಲ್ಲೂ ಅವರ ಉದ್ದೇಶ ಎಷ್ಟು ಆಕ್ಷೇಪಾರ್ಹವಾಗಿತ್ತು ಅಂದ್ರೆ, ಬಣ್ಣಗಳ ಆಧಾರದಲ್ಲಿ ಭಾರತೀಯರನ್ನ ನಾಲ್ಕು ಭಾಗ ಮಾಡಿ ಬೇರೆ ಬೇರೆ ದೇಶದ ಜನರಿಗೆ ಹೋಲಿಕೆ ಮಾಡಿದ್ರು. ಇದಕ್ಕೆ ಯಾವ ರೀತಿ ವಿರೋಧ ವ್ಯಕ್ತವಾಯಿತು ಅನ್ನೋದು ಗೊತ್ತಿದೆ. ಅದಕ್ಕೂ ಕೆಲ ದಿನಗಳ ಮುನ್ನ ಕರ್ನಾಟಕದ ಕೈ ನಾಯಕರೊಬ್ರು ಉತ್ತರ ದಕ್ಷಿಣ ಭಾರತದ ಪ್ರತ್ಯೇಕತೆ ಬಗ್ಗೆ ಮಾತನಾಡಿದ್ರು. ಇನ್ನು ಇವರದ್ದೇ ಮಿತ್ರಕೂಟ ಇಂಡಿ ಒಕ್ಕೂಟದಲ್ಲಿ ಬರೋ ಕೇರಳ ಕಮ್ಯುನಿಸ್ಟ್ ಹಾಗೂ ಬಂಗಾಳದ ಟಿಎಂಸಿ ಹಲವು ಸಲ ನಮ್ಮ ರಾಜ್ಯ ಪ್ರತ್ಯೇಕ ಅನ್ನೋ ರೀತಿಯ ಹೇಳಿಕೆ ನಡೆಗಳ ಮೂಲಕ ಸುದ್ದಿಯಾಗಿದೆ. ಇನ್ನೂ ಹಿಂದಕ್ಕೆ ಹೋಗಿ ನೋಡೋದಾದ್ರೆ ಭಾರತ ಮೂರು ಪೀಸಾಗಿ ಎರಡು ದೇಶ ಸೃಷ್ಟಿಯಾಗೋದಕ್ಕೆ ಕಾರಣ ಯಾರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಸಾಲದಕ್ಕೆ ಇವತ್ತು ಭಾರತ ಸಮಸ್ಯೆ ಎದುರಿಸ್ತಾ ಇರೋ ಗಡಿ ಪ್ರದೇಶಗಳಲ್ಲಿ ಭಾರತದ ಭೂಭಾಗವನ್ನ ಅಕ್ಕಪಕ್ಕದವರಿಗೆ ನೀಡಿದ್ದ ಅಥವಾ ಅವರು ಕಬ್ಜಾ ಮಾಡೋದಕ್ಕೆ ಅವಕಾಶ ಕೊಟ್ಟ ದಾನಿಗಳು ಯಾರು ಅನ್ನೋದು ಕೂಡ ಗೊತ್ತಿದೆ. ಇಷ್ಟೆಲ್ಲ ಕರಾಳ ಇತಿಹಾಸ ಇರುವಾಗ ಸಡನ್ ಆಗಿ ಇಂಥ ಸ್ಟೇಟ್ಮೆಂಟ್ ಬಂದ್ರೆ ಈಗಾಗಲೇ ಈ ವಿಭಜನೆ ಕುರಿತು ಒಳಗೊಳಗೆ ಚರ್ಚೆ ನಡೆದಿದ್ಯಾ? ಅಧಿಕಾರಕ್ಕೆ ಬಂದ್ರೆ ಅಥವಾ ಬರೋದಕ್ಕೆ ಯಾರನ್ನೆಲ್ಲ ಡಿವೈಡ್ ಮಾಡ್ಬೇಕು ಅನ್ನೋ ಮಾತುಕತೆಗಳು ಆಗಿದೆಯಾ? ಆ ಗುಂಗಲ್ಲೇ ಅಜೋಯ್ ಇಂಥ ಹೇಳಿಕೆ ನೀಡಿದ್ರ? ಹೀಗೆ ನಾನಾ ರೀತಿಯ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇದೆ. ಆದರೆ ಈವರೆಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ರಾಜ್ಯಗಳ ವಿಭಜನೆ ರೀತಿಯ ಹೇಳಿಕೆಯನ್ನ ಕೊಟ್ಟೇ ಇಲ್ಲ. ರಾಹುಲ್ ಏನೇ ಇದ್ರೂ ಹಿಂದೂಗಳನ್ನ, ಹಿಂದುಳಿದವರನ್ನ ಮಾತ್ರ ವಿಭಜಿಸೋ ಬಗ್ಗೆ ಮಾತಾಡ್ತಾರೆ ಹೊರತು ದೇಶ ವಿಭಜನೆ ಅಂತ ಹೇಳಿಕೆಯನ್ನ ಈವರೆಗೆ ಕೊಟ್ಟಿಲ್ಲ. ಆದ್ರಿಂದ ಪಕ್ಷದಲ್ಲಿ ಕೆಲವರು ರಾಹುಲ್ ಗಾಂಧಿಗಿಂತಲೂ ಡೇಂಜರ್ ಆಗಿದ್ದಾರೆ ಅಂತ ಜನರು ಮಾತಾಡ್ಕೊಳ್ಳೋ ಹಾಗಾಗಿದೆ. ಇನ್ನು ಇತ್ತ ರಾಷ್ಟ್ರ ರಾಜಧಾನಿಯಲ್ಲಿ ಹೊಸ ಹಂಗಾಮ ಶುರುವಾಗಿದೆ.
ಅತಿ ದೊಡ್ಡ ಡೆಮಾಲಿಷನ್ ಡ್ರೈವ್ ಅನ್ನ ಬಿಜೆಪಿ ಸರ್ಕಾರ ನಡೆಸ್ತಾ ಇರೋದು ಹಾಗೂ ಅದರ ವಿರುದ್ಧ ಆಮ್ ಆದ್ಮಿ ಪಾರ್ಟಿ, ಕೇಜ್ರಿವಾಲ್ ಹಾಗೂ ಅವರ ಬಳಗದವರೆಲ್ಲ ರೊಚ್ಚಿಗೆದ್ದಿರೋದನ್ನ ಎಲ್ಲರೂ ನೋಡ್ತಾ ಇದ್ದೀರಾ. ಈಗ ಅಕ್ರಮವಾಗಿ ಕಟ್ಟಡ ಕಟ್ಟಿಕೊಂಡು ನೆಲೆಯೂರಿರೋ ಅಕ್ರಮ ನಿವಾಸಿಗಳು ಕೂಡ ಧಮಕಿ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ನೋಟಿಸ್ ಬಂದಿರೋ ಸ್ಲಂಗಳಿಗೆ ಮಾಧ್ಯಮದವರು ವಿಸಿಟ್ ಕೊಟ್ಟಾಗ ಮಾತನಾಡಿರೋ ಅಕ್ರಮ ವಲಸಿಗ ಹೆಂಗಸರು, ಇದು ನಮಗೆ ದೇವರು ಕೊಟ್ಟ ಜಾಗ, ಇದನ್ನ ನಾವು ಬಿಟ್ಕೊಡೋದಿಲ್ಲ, ಒಂದು ವೇಳೆ ಬುಲ್ಡೋಸರ್ ತಂದ್ರೆ ನಾವು ಹೆಂಗಸರು ಹಾಗೂ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅಡ್ಡ ನಿಂತು ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಹೇಳಿದ್ದಾರೆ. ಇದು ಹೇಗೋ ಎಲ್ಲಾ ದೇಶಗಳಲ್ಲೂ ನಡೆಯೋದೇ, ಇಂಥ ಹೇಳಿಕೆಗಳು ಹೊಸತೇನಲ್ಲ ಅನ್ನೋದು ವಾಸ್ತವ. ಆದ್ರೆ ಇದರ ನಂತರ ಬಂದ ಒಂದು ಸ್ಟೇಟ್ಮೆಂಟ್ ಜನರಿಗೆ ಶಾಕ್ ತರ್ತಾ ಇರೋದು. ಅದೇನಂದ್ರೆ, ಕೇಜ್ರಿವಾಲ್ ಇದ್ದಾಗ ಇಲ್ಲಿಗಲ್ ಸ್ಲಮ್ಗಳಿಗೆ ಯಾವ ಸಮಸ್ಯೆ ಆಗಿರ್ಲಿಲ್ಲ, ಆದ್ರೆ ಈಗ ಬಂದಿರೋ ಸರ್ಕಾರ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ. ಈ ಹೇಳಿಕೆಯೇ ಶ್ರೀಯುತ ಕೇಜ್ರಿವಾಲ್ ಎಂಥ ಘನತೆವೆತ್ತ ನಾಯಕ ಅನ್ನೋದನ್ನ ತೋರಿಸ್ತಾ ಇದೆ. ದೆಹಲಿಯ ಮೂಲ ನಿವಾಸಿಗಳು ಹಾಗೂ ಶಿಕ್ಷಣ ಪಡೆದವರು ಕೇಜ್ರಿವಾಲ್ ಸರ್ಕಾರವನ್ನ ವಿರೋಧಿಸೋದಕ್ಕೆ ಸ್ಲಂಗಳ ಅವಸ್ಥೆ ಕೂಡ ಕಾರಣ ಆಗಿತ್ತು. ಅದು ಕೇವಲ ಎಲೆಕ್ಷನ್ ಟೈಮ್ನಲ್ಲಿ ಅಲ್ಲ, ಹಲವು ವರ್ಷಗಳಿಂದಲೇ ಈ ಸಮಸ್ಯೆ ಇತ್ತು. ಮನಸ್ಸು ಮಾಡಿದಿದ್ರೆ ಕೇಜ್ರಿವಾಲ್ ಅದೆಲ್ಲವನ್ನ ಸರಿ ಮಾಡಿ ಈ ಬಾರಿಯೂ ಗೆಲ್ಲಬೋದಿತ್ತು. ಆದ್ರೆ ಸ್ಲಂಗಳ ಸಹವಾಸಕ್ಕೆ ಹೋಗ್ಲೇ ಇಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಸ್ಲಂಗಳ ತುಂಬೆಲ್ಲ ಮ್ಯಾಕ್ಸಿಮಮ್ ತುಂಬಿಕೊಂಡಿರೋದೇ ಅಕ್ರಮ ನಿವಾಸಿಗಳು. ಈ ಹಿಂದೆ ದೆಹಲಿಯಲ್ಲಿ ನೀರಿನ ಸಮಸ್ಯೆ ಆದಾಗ ಅಕ್ರಮ ವಲಸಿಗರ ಕೊಳಚೆ ಏರಿಯಾಗಳಿಗೆ ಮಾತ್ರ ಒಂದು ಚೂರು ಮಿಸ್ ಆಗದಂತೆ ವಾಟರ್ ಸಪ್ಲೈ ಆಗ್ತಾ ಇರೋ ಬಗ್ಗೆ ಹಲವು ಮಾಧ್ಯಮಗಳು ವರದಿ ಮಾಡಿದ್ವು. Media Monster ಚಾನೆಲ್ ಕೂಡ ಅದರ ಬಗ್ಗೆ ಹೇಳಿತ್ತು. ಈ ರೀತಿ ಅವರನ್ನ ವೋಟ್ಗಾಗಿ ಸಾಕಿಕೊಂಡು ಬಂದಿದ್ರಿಂದಲೇ ಇವತ್ತು ಸೋತರೂ ಒಂದಷ್ಟು ಸೀಟ್ಗಳು ಆಪ್ಗೆ ಬಂದಿದ್ದು. ಇಲ್ಲ ಅಂದಿದ್ರೆ ಕ್ಲೀನ್ ಸ್ವೀಪ್ ಆಗ್ತಾ ಇತ್ತು ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ಅಕ್ರಮ ನಿವಾಸಿಗಳ ಪರವಾಗಿ ಗಟ್ಟಿಯಾಗಿ ನಿಂತಿರೋ ಕೇಜ್ರಿವಾಲ್ ಹಾಗೂ ಆಪ್ ಪ್ರಧಾನಿ ಮೋದಿಗೂ ಧಮಕಿ ಹಾಕೋ ಲೆವೆಲ್ಗೆ ಹೋಗಿದೆ. ಆಪ್ ನಾಯಕ ಗೋಪಾಲ್ ರೈ ಅಕ್ರಮ ವಲಸಿಗರನ್ನ ಟಚ್ ಮಾಡಿದ್ರೆ ಪ್ರಧಾನಿ ಮನೆಗೆ ನುಗ್ಗಿ ಕಬ್ಜಾ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದು ಕೇಸ್ ಆಗೋ ಸಾಧ್ಯತೆ ದಟ್ಟವಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.